ಎಲ್ಲರಿಗೂ ನಮಸ್ಕಾರ. Nimmastilla bro YouTube ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರುವಿರಿ ಎಂದು ಭಾವಿಸುತ್ತಿದ್ದೇನೆ. ಬಹಳಷ್ಟು ಮಂದಿ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ನಾನ್ ಸಬ್ಸ್ಕ್ರಿಪ್ಷನ್ ಪ್ರಮಾಣ ಹೆಚ್ಚಾಗಿದೆ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನೀವು ಲೈಕ್ ಮಾಡಿ. ಲೈಕ್ ಮಾಡೋದ್ರ ಮೂಲಕ ನಮ್ಮ ಒಂದು ವಿಡಿಯೋ ಚಾನಲ್ನಲ್ಲಿರುವಂಥ ಒಂದು ಅಲ್ಗಾರಿದಮ್ ಏನಿದೆ ಬಹಳಷ್ಟು ಮಂದಿಗೆ ಈ ಒಂದು ಮಾಹಿತಿಗಳನ್ನು ಲಭ್ಯಪಡಿಸಲು ಸಹಾಯ ಮಾಡುತ್ತೆ ಅನ್ನುವಂಥ ಒಂದು ವಿಷಯವನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂದಿನ ಸಂಚಿಕೆಯ ಒಂದು ವಿಚಾರ ಏನು ಅಂದರೆ I P O. I P O ಅಂದರೆ ಏನು, ಅದ್ರ ಬಗ್ಗೆ ನಾವು ಸುವಿಸ್ತಾರವಾಗಿ ತಿಳ್ಕೊಳ್ಳೋಣ. ಷೇರು ಮಾರ್ಕೆಟಿಗೆ ಸಂಬಂಧಪಟ್ಟಂಥ ಒಂದು ಪ್ರಾಸೆಸ್ ಇದು I P O ಅನ್ನೋದು. I P ಒನ ನಾವು ಆಂಗ್ಲದಲ್ಲಿ ಹೇಳೋದಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಕರಿತೇವೆ. ಸಾಮಾನ್ಯವಾಗಿ ನಾವು ನೋಡುವಂಥ ಕಂಪನಿಗಳು ಇರುತ್ತಲ್ಲ, ಖಾಸಗಿ ಕಂಪನಿಗಳು, ನಾವಿದು ಪ್ರೈವೇಟ್ ಆಗಿರುತ್ತೆ ಅಂತ ಹೇಳ್ತೀವಿ, ಖಾಸಗಿ ಕಂಪನಿಗಳು ಅಂತ ಕರಿತೀವಿ. ಸಾಧಾರಣವಾಗಿ ಏನಾಗುತ್ತೆ ಅಂದರೆ ಈ ಕಂಪನಿಯ ಸಂಸ್ಥಾಪಕರು, ಸ್ನೇಹಿತರು, ಪರಿವಾರದ ಸದಸ್ಯರುಗಳು ಈ ಕಂಪನಿಯ ಒಂದು ಮಾಲೀಕತ್ವವನ್ನು ವಹಿಸ್ಕೊಂಡಿರ್ತಾರೆ ಅನ್ನುವಂಥ ವಿಚಾರ. ಒಂದು ವೇಳೆ ಈ ಕಂಪನಿಗಳ ಶೇರ್ಗಳನ್ನು ನೀವು ಖುದ್ದಾಗಿ ಖರೀದಿಸಬೇಕು ಅಂದರೂ ಸಹ ಅದಕ್ಕೆ ನೀವು ಅನ್ಲಿಸ್ಟೆಡ್ ಕಂಪನಿಗಳ ಶೇರಿನ ಒಂದು ಜಾಲತಾಣದ ಮೂಲಕ ಈ ಕಂಪನಿಗಳ ಶೇರುಗಳನ್ನು ಖಾಸಗಿಯಾಗಿ ನೀವು ಹಣ ಕೊಟ್ಟು ಖರೀದಿಸಬಹುದು ಅನ್ನುವಂಥ ವಿಚಾರ. I P O ಪ್ರಕ್ರಿಯೆ ಅಂದರೆ ಏನು ಅನ್ನೋದನ್ನು ಈಗ ನಾವು ಸುವಿಸ್ತಾರವಾಗಿ ತಿಳ್ಕೊಳ್ಳೋಣ. I P O ಪ್ರಕ್ರಿಯೆ ಮೂಲಕ ಒಂದು ಕಂಪನಿ ಏನಿದೆ ತನ್ನಲ್ಲಿರುವಂಥ ಷೇರುಗಳ ಮೌಲ್ಯವನ್ನು ವ್ಯಾಲ್ಯೂಯೇಷನ್ಗೆ ತಕ್ಕಂತೆ ಹರಾಜನ್ನು ಹಾಕುವಂಥ ಪ್ರಕ್ರಿಯೆ ಅಂತ ಹೇಳ್ತೀವಿ. ಈ ಒಂದು ಹರಾಜಿನ ಪ್ರಕ್ರಿಯೆಯ ಬಳಿಕ ಆ ಒಂದು ಕಂಪನಿ ಖಾಸಗಿ ಕಂಪನಿಯಾಗಿರುವುದು ಒಂದು ಪಬ್ಲಿಕ್ ಕಂಪನಿಯಾಗಿ ಅಂತರ ಅಥವಾ ಸಾರ್ವಜನಿಕ ಕಂಪನಿಯಾಗಿ ಬದಲಾಗುತ್ತೆ ಅನ್ನುವಂಥ ವಿಚಾರ. ಇದನ್ನು ನಾವು unlisted company to listed company ಅಂತ ಆಂಗ್ಲದಲ್ಲಿ ಹೇಳ್ಬೋದು. ಈ ಷೇರುಗಳ ಒಂದು ವಹಿವಾಟೇನಿದೆ ಷೇರು ಪೇಟೆಯಲ್ಲಿ ನಮಗೆ ಖರೀದಿಸಲು ಸಿಗುತ್ತೆ ಅನ್ನುವಂಥ ವಿಚಾರ. ಮಾರಾಟ ಮಾಡೋಕ್ಕೂ ಮತ್ತು ಖರೀದಿಸಲು ವಹಿವಾಟಿಗೋಸ್ಕರ ಆ ಕಂಪನಿಯ ಷೇರುಗಳು ತನ್ನನ್ನು ಗುರುತಿಸಿಕೊಳ್ಳುವಂಥ ವಿಚಾರವನ್ನು ಲಿಸ್ಟಿಂಗ್ ಅಂತ ಹೇಳ್ತೀವಿ. ನಾವು ಈ ಒಂದು ಕಂಪನಿಯ ಷೇರುಗಳನ್ನು ಅಂದರೆ ಲಿಸ್ಟೆಡ್ ಆಗುವಂಥ ಒಂದು ಕಂಪನಿಯ ಷೇರುಗಳನ್ನು ಮೊದಲೇ ಕಾಯ್ದಿರಿಸಿಕೊಂಡು ಹಣವನ್ನು ಬ್ಯಾಂಕಿನ ಮುಖೇನ ಪಾವತಿ ಮಾಡಿ ಈ I P O ಪ್ರಕ್ರಿಯೆ ಅಂದರೆ ಹರಾಜು ಪ್ರಕ್ರಿಯೆಯ ದಿನಾಂಕಕ್ಕೆ ಅನುಗುಣವಾಗಿ ನಮಗೆ I P ಒದಲ್ಲಿ ಆ ಕಂಪನಿಗಳ ಷೇರುಗಳು ದೊರೆಯುತ್ತೋ ಇಲ್ಲವೋ ಅನ್ನುವಂಥ ಮಾಹಿತಿನ ಕೆಲವು ದಿನಗಳ ಹಿಂದೆಯೇ ನಮಗೆ ನೀಡಲಾಗುತ್ತೆ ಈ ಒಂದು ಮಾಹಿತಿನ ಅಂತ ಹೇಳ್ಬೋದು. ಒಮ್ಮೆ ಈ ರೀತಿ ನಮಗೆ ಭಾಗವಹಿಸುವಿಕೆಯಲ್ಲಿ I P O ದಕ್ಕಿದೆ, ಷೇರುಗಳು ದಕ್ಕಿದೆ ಎಂದ ಕ್ಷಣ ನಮ್ಮ ಬ್ಯಾಂಕಿನ ಖಾತೆಯಲ್ಲಿರುವಂಥ ಹಣವನ್ನು ಡಿಡಕ್ಷನ್ ಆಗುತ್ತೆ, ಕಟ್ಟಾಗ್ಬಿಟ್ಟು ಸೂಕ್ತವಾದಂತಹ ಲಾಟ್ನಲ್ಲಿರುವಂಥ ಷೇರುಗಳು ನಮ್ಮದಾಗುತ್ತೆ ಅನ್ನುವಂಥ ವಿಚಾರ. I P O ಕ್ರಿಯೆಗೆ ಹೋಗುವ ಮೂಲಕ ಕಂಪನಿಗಳು ಸಾಧಾರಣವಾಗಿ ತನ್ನದೇ ಷೇರುಗಳನ್ನು ಹೂಡಿಕೆದಾರರಿಗೆ ಮಾರಿಕೊಂಡು ಹಣವನ್ನು ಗಳಿಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಈ ಹಣವನ್ನು ಕಂಪನಿಗಳು ವ್ಯಾಪಾರದ ವಿಸ್ತರಿಸುವಿಕೆಯಲ್ಲಿ ಅಥವಾ ಆರ್ ಎನ್ ಡಿಗೆ ಅಥವಾ ತಾನು ಮಾಡದಂತಹ ಸಾಲವನ್ನು ಬಾಂಡು ಮೂಲಕ ಅದು ಸಾಲವನ್ನು ಪಡೆದುಕೊಂಡಿದ್ರೆ ಆ ಬಾಂಡುದಾರರಿಗೆ ಬಡ್ಡಿ ಸಮೇತ ಹಣವನ್ನು ಮರುಪಾವತಿ ಮಾಡುವ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಬ್ಯಾಂಕಿಗೆ ಸಾಲ ಮಾಡಿ ಇರುವಂತಹ ಬ್ಯಾಂಕಿಗೆ ಬಡ್ಡಿ ಸಮೇತ ಸಾಲವನ್ನು ಮರುಪಾವತಿಸುವಂಥ ಒಂದು ವಿಚಾರದಲ್ಲಿ ಈ ಹಣವನ್ನು ಉಪಯೋಗಿಸಿಕೊಳ್ಳಬಹುದು ಅನ್ನುವಂಥ ವಿಷಯವಾಗಿದೆ. ಉದಾಹರಣೆ ಹೇಳೋದಾದ್ರೆ, ಒಂದು ಎ ಬಿ ಸಿ ಅಂತ ಒಂದು ಕಂಪನಿ ಇದೆ ಅಂತ ನಾವು ಅನ್ಕೊಳ್ಳೋಣ. ಒಂದು ಇಪ್ಪತ್ತು ಸಾವಿರದ ಶೇರ್ಗಳು ಅಂತ ಅನ್ಕೊಳ್ಳೋಣ. I P O ಪ್ರಕ್ರಿಯೆ ಮೂಲಕ ಏನಾಗುತ್ತೆ ಅಂದ್ರೆ, ಈ ಇಪ್ಪತ್ತು ಸಾವಿರ ಶೇರ್ಗಳಲ್ಲಿ ಕೆಲ ಶೇಕಡದಷ್ಟು ಶೇರನ್ನ ಸಾಧಾರಣವಾಗಿ I P O ಪ್ರಕ್ರಿಯೆ ಮೂಲಕ ಅದನ್ನ ಮಾರುತ್ತೆ ಅನ್ನುವಂಥ ವಿಚಾರ. ಈ ಇಪ್ಪತ್ತು ಸಾವಿರ ಶೇರನ್ನ ಸಾಧಾರಣವಾಗಿ ಒಂದು I P O ಪ್ರಕ್ರಿಯೆಯಲ್ಲಿ ಮಾರಿತ್ತು ಅಂತಂದ ಅನ್ಕೊಂಡ್ರೆ, ಹೂಡಿಕೆದಾರರು ತಮ್ಮಲ್ಲಿಯೇ ಇದನ್ನ ಖರೀದಿಯನ್ನ ಮಾರಾಟ ಅಥವಾ ಮಾಡಿಕೊಂಡು ಹೋಗ್ತಾರೆ ಅನ್ನುವಂಥ ವಿಚಾರ. ಈ ಮಾಹಿತಿಯನ್ನ ಅಂದ್ರೆ ಒಂದು ಕಂಪನಿ ಯಾಕೆ I P ಒಗೆ ಹೋಗ್ತಾ ಇದೆ, ಆ ತನ್ನ ಒಂದು ಶೇರ್ಗಳನ್ನ ಯಾಕೆ ಹರಾಜು ಮಾಡುತ್ತೆ ಅನ್ನೋದರ ಬಗ್ಗೆ ಸುವಿಸ್ತಾರವಾಗಿ ತಿಳ್ಕೊಬೇಕು ಅಂದ್ರೆ ಇಲ್ಲಿ ನಾವು ಮೆನ್ಷನ್ ಮಾಡಿದಂತ ಮೂರನೇ point D R H P ಅನ್ನುವಂಥ ಡಾಕ್ಯುಮೆಂಟ್ ಇದು, ಡ್ರಾಫ್ಟ್ ರೆಡ್ ಹೇರಿಂಗ್ ಪ್ರಾಸ್ಪೆಕ್ಟಸ್ ಅಂತ ನಾವು ಕರಿತೇವೆ. ಈ ಒಂದು ದಾಖಲೆಯಲ್ಲಿ ಒಂದು ಕಂಪನಿಗಳ ಶೇರ್ ಏನಿದೆ, ಅದು ಒಂದು ಕಂಪನಿ ಯಾಕೆ ಷೇರು ಮಾರ್ಕೆಟಲ್ಲಿ ತನ್ನ ಶೇರನ್ನು ಮಾರಲು ಮುಂದಾಗ್ತಾ ಇದೆ, ಅದರಿಂದ ಗಳಿಸುವಂಥ ಹಣದಲ್ಲಿ ಆ ಕಂಪನಿ ಏನಕ್ಕೆ ಆ ಒಂದು ಹಣವನ್ನು ಗಳಿಸ್ತಾ ಇದೆ ಅನ್ನುವಂಥ ಸಂಪೂರ್ಣ ವಿವರಗಳನ್ನು ಮತ್ತು ಅದೇ ರೀತಿ ಕಂಪನಿಯ ಲಾಭ, ಖರ್ಚು, ಸಾಲ ಇತ್ಯಾದಿಗಳ ಹಲವಾರು ಮಾಹಿತಿ ವಿವರಗಳನ್ನು ಸಹ ಆ ಒಂದು ದಾಖಲೆಯಲ್ಲಿ ಓದಲು ಸಿಗುತ್ತೆ ಹೂಡಿಕೆದಾರರಿಗೆ ಅನ್ನುವಂಥ ವಿಚಾರ. ಒಂದು ವೇಳೆ ಅದು ಸಂಪೂರ್ಣವಾಗಿ ವಿಶ್ವಾಸಾರ್ಹವಾದಂತಹ ನಂಬಿಕೆ ಉಳ್ಳಂತಹ ಕಂಪನಿ ಆಗಿದ್ದಲ್ಲಿ ಮತ್ತು ಈ ಒಂದು ಕಂಪನಿಯ ಷೇರುಗಳು ಕೊಂಡುಕೊಳ್ಳುವ ಮೂಲಕ ಲಾಭವನ್ನು ಗಳಿಸಬಹುದು ಮುಂದಿನ ಕೆಲ ಸಮಯದಲ್ಲಿ ಅನ್ನುವಂತಹ ಭರವಸೆ ಉದ್ಭವಿಸಿದ್ದಲ್ಲಿ ಹೂಡಿಕೆದಾರರು I P O ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾರೆ ಅನ್ನುವಂಥ ವಿಚಾರ. ಡಿ ಆರ್ ಎಚ್ ಪಿ ದಾಖಲೆ ನೀಡುವುದು ಅವಶ್ಯಕವಾದಂಥ ಒಂದು ವಿಚಾರ ಅಂತ ಹೇಳ್ತಾರೆ. ಯಾಕೆಂದರೆ ಇದರಲ್ಲಿ ಕಂಪನಿ ವ್ಯಾಪಾರದ ಮಾದರಿ ಮತ್ತು ಖರ್ಚು ಚಟುವಟಿಕೆ ವಿವರ, ಗಳಿಕೆ ಮತ್ತು I P O ಮೂಲಕ ಬಂದಂಥ ಹಣವನ್ನು ಏನು ಮಾಡುತ್ತೆ ಅನ್ನುವಂಥ ವಿವರಣೆ ಇವೆಲ್ಲವೂ ಸಹ ದಾಖಲಿಸಲಾಗುತ್ತೆ. ಸೆಬಿ ಈ ದಾಖಲೆಯನ್ನ ಕಡ್ಡಾಯವಾಗಿ ಸಾರ್ವಜನಿಕ ಹೂಡಿಕೆದಾರರಿಗೆ ಪ್ರದರ್ಶಿಸಬೇಕು ಅಥವಾ ಮಾಹಿತಿನ ಲಭ್ಯಪಡಿಸಬೇಕು ಅನ್ನೋದನ್ನ ಕಟ್ಟುನಿಟ್ಟಾಗಿ ನಿಗಾ ವಹಿಸಿದೆ ಅನ್ನುವಂಥ ವಿಚಾರ. ಸೆಬಿ ಅಂದ್ರೆ Securities Exchange Board of India. ಈ ಸೆಬಿ ಏನಿದೆ ಈ ಷೇರು ಮಾರ್ಕೆಟಿಗೆ ಸಂಬಂಧಪಟ್ಟಂತ ಒಂದು ರೆಗ್ಯುಲೇಟರಿ ಬಾಡಿ ಅಂತ ನಾವು ಕರಿತೀವಿ. ಹೇಗೆ ನಾವು ಬ್ಯಾಂಕ್ಗಳಿಗೆ R B I regulatory body body ಆಗಿದೆಯೋ ಅದೇ ರೀತಿ National Stock Exchange N S E ಮತ್ತು Bombay Stock Exchange B S ಸಿಯ ರೆಗ್ಯುಲೇಟರ್ ಯಾರು ಅಂದರೆ ಅದು ಸೆಬಿ ಅಂತ ನಾವು ಹೇಳ್ಬಹುದು. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಈ ದಾಖಲೆಯ ಆಧಾರದ ಮೇಲೆ ಹೂಡಿಕೆದಾರರು I P O ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದಾ ಬೇಡವಾ ಎಂಬ ನಿರ್ಣಯವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ವಿಚಾರ. I P O ಮೂಲಕ ಬೆಲೆ ಹೇಗೆ ನಿರ್ಣಯಿಸುತ್ತಾರೆ ಅನ್ನುವಂಥ ವಿಷಯ ನಾವೀಗ ಕೇಳಿದರೆ, ಅಂಡರ್ ರೈಟರ್ಸ್ ಎನ್ನುವಂತಹ ಸಂಸ್ಥೆಗಳಿರುತ್ತೆ. ಈ ಒಂದು ಸಂಸ್ಥೆಗಳು ಅಥವಾ ಕಂಪನಿಗಳು ಏನಿದೆ ಅಂದ್ರೆ, ಈ ಅಂಡರ್ ರೈಟರ್ ಸಂಸ್ಥೆಯ ಮುಖೇನ ಒಂದು ಕಂಪನಿ ತನ್ನ ಷೇರುಗಳನ್ನ I P O ಪ್ರಕ್ರಿಯೆಯಲ್ಲಿ ಹೇಗೆ ತೊಡಗಿಸ್ಕೊಬೇಕು ಅನ್ನೋದನ್ನ ಸಹಕರಿಸುವ ಒಂದು ನಿಟ್ಟಿನಲ್ಲಿ ಸಹಾಯಕಾರಿಯಾದಂತಹ ಸಂಸ್ಥೆಯಾಗಿ ಈ ಅಂಡರ್ ರೈಟಿಂಗ್ ಸಂಸ್ಥೆಗಳಿರುತ್ತೆ ಅನ್ನುವಂಥ ವಿಚಾರ. ಈ ಅಂಡರ್ ರೈಟರ್ಸ್ ಅನ್ನೋರು ಏನಂದ್ರೆ ಹಲವು ಬಗೆಯ ವಿಧಾನಗಳನ್ನು ಬಳಸಿಕೊಂಡು ಷೇರಿನ ಬೆಲೆಯನ್ನ ನಿರ್ಣಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಕೆಲವು ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ವಿಧಾನ ವನ್ನ ಪಾಲಿಸಿದ್ರೆ ಬೇರೆ ಕಂಪನಿಯೊಂದಿನ ವ್ಯಾಪಾರದ ಹೋಲಿಕೆಯನ್ನ, ಇತರೆ ಕಾಂಪಿಟೇಷನ್ ಎಲ್ಲವನ್ನೂ ಸಹ ಅವರ ಅಧ್ಯಯನವನ್ನು ಮಾಡಿಬಿಟ್ಟು ಆ ಕಂಪನಿಗೆ ಸೂಕ್ತವಾದಂತಹ ಆ ಕಂಪನಿಯ ಷೇರಿನ ಬೆಲೆಯನ್ನು ನಿರ್ಧರಿಸ್ತಾರೆ ಅನ್ನುವಂಥ ವಿಚಾರ. ಒಮ್ಮೆ ಈ ಷೇರುಗಳ ಬೆಲೆಯನ್ನ ಅಥವಾ ಬೆಲೆಯ ಒಂದು ದರ ದರವನ್ನ ನಿರ್ಣಯಿಸಲು ಫಿಕ್ಸ್ಡ್ ಪ್ರೈಸ್ ಆಫರಿಂಗ್ ಹೂಡಿಕೆದಾರರಿಗೆ ಒಂದು ಷೇರನ್ನು ಮಾರುವ ಮೂಲಕ ನಿರ್ಧರಿಸ್ತಾರೆ ಎಷ್ಟಿರ್ಬೋದು ಇದರ ಬೆಲೆ ಅನ್ನುವಂಥದ್ದನ್ನ. ಬುಕ್ ಬಿಲ್ಡಿಂಗ್ ಆಫರಿಂಗ್ ಈ ವಿಧಾನದಲ್ಲಿ ದರವನ್ನ ಇಪ್ಪತ್ತು ಶೇಕಡದಷ್ಟು ನಿಗದಿಸಿ ಹೂಡಿಕೆದಾರರೇ ತಕ್ಕ ಬೆಲೆ ನಿರ್ಣಯಿಸಲೆಂದು ಸರಾಸರಿ ದರವನ್ನು ನಿಗದಿಗೊಳಿಸಿರುತ್ತಾರೆ. ಹಾಗೆಯೇ ಬಿಡ್ಡಿಂಗ್ ಹರಾಜು ಪ್ರಕ್ರಿಯೆ ಮೂಲಕ ಅಂತಿಮ ದರದ ನಿರ್ಣಯವಾಗುತ್ತೆ ಅನ್ನುವಂಥ ವಿಚಾರ. ಪ್ರತಿ I P ಒದಲ್ಲಿ ತಕ್ಕ ಮಟ್ಟಿಗಿನ ಷೇರುಗಳನ್ನು ಪ್ರತ್ಯೇಕವಾಗಿ ಸಾರ್ವಜನಿಕ ಹೂಡಿಕೆದಾರರು ಹಣಕಾಸಿನ ಸಂಸ್ಥೆಗಳೊಂದಿಗೆ ನಿಗದಿಪಡಿಸಿರುತ್ತಾರೆ. ಕೆಲವು ಬಾರಿ ಹಣಕಾಸು ಸಂಸ್ಥೆಗಳಾದಂತಹ ಎನ್ ಬಿ ಎಫ್ ಸಿಗಳು ಅಂತ ಕರೆಯಲ್ಪಡುವಂತಹ ಖಾಸಗಿ ಕಂಪನಿಗಳಾಗಿರ್ಬೋದು, ಹಣಕಾಸಿನ ಕಂಪನಿಗಳು ಮತ್ತು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಕರೆಯಲ್ಪಡುವಂತಹ ಒಂದು ಹೊದಿಕೆಯ ಅಡಿ ಬ್ಯಾಂಕುಗಳು ಸಹ ಈ I P O ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಶೇರನ್ನು ಖರೀದಿಸಲು ತಕ್ಕ ಮಟ್ಟಿಗಿನ ಬೇಡಿಕೆ ಇಲ್ಲ ಅಂತ ಆದಲ್ಲಿ ಅದನ್ನು ನಾವು ಒಟ್ಟು I P O ಷೇರುಗಳ ಖರೀದಿಗೆ ಹೋಲಿಸಿದಾಗ ಕಮ್ಮಿ ಇದ್ದಲ್ಲಿ ಅಂಡರ್ ಸಬ್ಸ್ಕ್ರಿಪ್ಷನ್ ಅಥವಾ ಅಂಡರ್ ಸಬ್ಸ್ಕ್ರೈಬ್ ಆಗಿದೆ ಅನ್ನುವಂಥ ಮಾಹಿತಿನ ಹೊರಹಾಕ್ತಾರೆ. ಹಾಗೆಯೇ ಒಟ್ಟು I P O ಷೇರುಗಳ ಸಂಖ್ಯೆಗಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಬೇಡಿಕೆ ಉದ್ಭವಿಸಿದ್ದಲ್ಲಿ ಅದನ್ನು ನಾವು ಓವರ್ ಸಬ್ಸ್ಕ್ರಿಪ್ಷನ್ ಅಂತ ಹೇಳಿ ಕರೆಯಲಾಗುತ್ತೆ ಅನ್ನುವಂಥ ವಿಚಾರ. ಕೆಲವು ಬಾರಿ ಓವರ್ ಸಬ್ಸ್ಕ್ರಿಪ್ಷನ್ ಆದಲ್ಲಿ ಲಕ್ನ ಪಾತ್ರವೂ ಸಹ ಹೆಚ್ಚಾಗಿರುತ್ತೆ. ಯಾಕೆಂದರೆ ಕೆಲವು ಕಂಪನಿಗಳ ಸಂಸ್ಥಾಪಕರು, ಉದ್ಯೋಗಿಗಳು, ಹಳೆಯ ಹೂಡಿಕೆದಾರರುಗಳಿಗೆ ಈ I P O ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ನಿರ್ಬಂಧಗಳು ಹೇರಿರ್ತಾರೆ. ಆದ್ದರಿಂದ ಕೆಲವು ಬಾರಿ ಓವರ್ ಸಬ್ಸ್ಕ್ರಿಪ್ಷನ್ ಆದಲ್ಲಿ ನಮಗೇನಾದ್ರು ಲಕ್ ಇದ್ದಲ್ಲಿ ಆ I P O ನಮಗೆ ಷೇರ್ಗಳನ್ನು ಖರೀದಿಸುವ ಅವಕಾಶ ಸಿಗ್ಬೋದೇನೋ ಅನ್ನುವಂಥ ವಿಚಾರ. ಕೆಲವು ಸಮಯ ಅಂದರೆ ಮುಖ್ಯವಾಗಿ ಈ ಕಂಪನಿಗಳಲ್ಲಿ ಈ ಹಿಂದೆನೇ ಹೂಡಿಕೆ ಮಾಡಿದಂಥ ಉದ್ಯೋಗಿಗಳು, ಸಂಸ್ಥಾಪಕರು, ಹಳೆಯ ಹೂಡಿಕೆದಾರರು, ವೆಂಚರ್ ಕ್ಯಾಪಿಟಲಿಸ್ಟ್, ಏಂಜಲ್ ಇನ್ವೆಸ್ಟರ್ಸ್ ಅಂತ ಹೇಳ್ತೀವಿ ನಾವು, ಇವರಿಗೆ ಸಹ ಈ ಒಂದು I P ಒದ ಪ್ರಕ್ರಿಯೆಯ ಮೂಲಕ ತಮ್ಮ ಷೇರುಗಳನ್ನು ಮಾರೋದಕ್ಕೆ ಒಂದು ಅವಧಿಯನ್ನು ನಿಗದಿಸಿರ್ತಾರೆ. ಅಂದರೆ ಆರರಿಂದ ಎಂಟು ತಿಂಗಳ ಕಾಲದವರೆಗೆ ಒಂದು ಲಾಕ್ ಇನ್ ಇರುತ್ತೆ, ಒಂದು ನಿರ್ಬಂಧ ಇರುತ್ತೆ. ಆ ಲಾಕ್ ಇನ್ ಪ್ರೊಸೀಜರ್ ಮುಗಿದ ಬಳಿಕ ಅವರು ಈ ಒಂದು ಷೇರುಗಳನ್ನು ಮಾರಾಟ ಮಾಡಬಹುದು ಅನ್ನುವಂತಹ ಮಾಹಿತಿ ಇಲ್ಲಿದೆ. ಇದು I P O ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಥವಾ ಹರಾಜಿನ ಒಂದು ಪ್ರಕ್ರಿಯೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ತಪ್ಪದೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.